ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಇನ್ನೂ 22, 23 ಹಾಗೆ 24ನೇ ಕಂತಿನ ಹಣ ಬರಬೇಕಾಗಿದೆ. ಒಟ್ಟಿಗೆ ₹6000 ಹಣ ಯಾವಾಗ ಬರುತ್ತೆ ಏನು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಸಂಪೂರ್ಣವಾಗಿ ವಿಡಿಯೋನ ನೋಡಿದ್ರೆ ನಿಮಗೆ ಮಾಹಿತಿ ಕ್ಲಿಯರಾಗಿ ಗೊತ್ತಾಗುತ್ತೆ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು. ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ, ಅಲ್ಲೂ ಕೂಡ ಫಾಲೋ ಮಾಡಿ, ಅಲ್ಲೂ ಕೂಡ ಎಕ್ಸ್ಕ್ಲೂಸಿವ್ ಕಂಟೆಂಟ್ನ ನೀವು ನೋಡ್ಬೋದು. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ನಾನು ಆಗಲೇ ಹೇಳ್ದಂಗೆ ಇನ್ನೂ ಗೃಹಲಕ್ಷ್ಮಿ ಯೋಜನೆಯ 3 ಕಂತಿನ ಹಣ ಪೆಂಡಿಂಗ್ ಇರುವಂಥದ್ದು. 22, 23, 24ನೇ ಕಂತಿನ ಹಣ ಒಟ್ಟಿಗೆ ₹6000 ಬರಬೇಕಾಗಿದೆ ಇನ್ನು ಆ ಗೃಹಲಕ್ಷ್ಮಿ ಯೋಜನೆಯಿಂದ. ನಿಮಗೂ ಕೂಡ ಗೊತ್ತಿದೆ, 21ನೇ ಕಂತಿನ ಹಣ ವರಮಹಾಲಕ್ಷ್ಮಿ ಹಬ್ಬದಿಂದ ಜಮೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರು ಏನು ಹೇಳಿದ್ರು, ಇವಾಗ ಒಂದು ಕಂತಿನ ಹಣ ಜಮೆ ಮಾಡಿದ್ವಿ, ಗೌರಿ ಗಣೇಶ ಹಬ್ಬದ ಟೈಮಲ್ಲಿ ನಾವು ಇನ್ನೊಂದನೇ ಕಂತಿನ ಹಣ ಅಂದರೆ 22ನೇ ಕಂತಿನ ಹಣ ಜಮೆ ಮಾಡ್ತೀವಿ ಅಂತ ಮೀಡಿಯಾ ಮುಂದೆ ಎಲ್ಲ ಹೇಳಿದರು. ಬಟ್ ಅವ್ರು ಯಾವಾಗಲೂ ಹಿಂಗೆ ಮಾಡೋದು, ಎಲ್ಲ ಕಡೆ ಹೇಳ್ಕೊಂಬರ್ತಾರೆ, ಮೀಡಿಯಾ ಮುಂದೆ ಆಗಿರ್ಬೋದು ಅಥವಾ ಎಲ್ಲರ ಸಭೆ ಎಲ್ಲ ನಡೆದಾಗ ಫಂಕ್ಷನ್ಸ್ ಎಲ್ಲ ಟೈಮಲ್ಲಿ ಹೇಳ್ತಾರೆ, ಇಷ್ಟು ಕಂತಿನ ಹಾಕ್ಬಿಡ್ತೀವಿ, ಇನ್ನೊಂದು ವಾರದಲ್ಲೇ ಶುರುವಾಗ್ಬಿಡುತ್ತೆ, ಇನ್ನೊಂದು 2-3 ದಿವಸದಲ್ಲೇ ಆಗ್ಬಿಡುತ್ತೆ, ಇಲ್ಲ ಬೇರೆ ಏನಾರ ಕೇಳಿದರೆ ಟೆಕ್ನಿಕಲ್ ಇಶ್ಯೂ ಅದು ಇದು ಅಂತ ಹೇಳ್ತಾರೆ. ಬಟ್ ಇವಾಗ ಗೌರಿ ಗಣೇಶ ಹಬ್ಬ ಮುಗಿದು 3-4 ದಿನ ಆದರೂ ಕೂಡ ಇನ್ನೂ ಯಾವುದೇ ಕಂತಿನ ಹಣದ್ರ ಬಗ್ಗೆ ಯಾವುದೇ ಕಡೆ ಅಪ್ಡೇಟ್ ಕೊಟ್ಟಿಲ್ಲ. ಯಾವಾಗ ಜಮೆ ಮಾಡ್ತಾರೆ ಏನು ಅನ್ನೋದ್ರ ಬಗ್ಗೆ ಕೂಡ ಯಾವುದೇ ರೀತಿ ಅಫಿಷಿಯಲ್ ಆಗ ಅನೌನ್ಸ್ಮೆಂಟ್ ಮಾಡಿಲ್ಲ. ಇನ್ನೇನು ಮತ್ತೆ ಇವಾಗ ದಸರಾ ಹಬ್ಬ ಬರ್ತಾಯಿದೆ, ಮತ್ತು ದೀಪಾವಳಿ ಹಬ್ಬ ಬರ್ತಾಯಿದೆ. ಮೇ ಬಿ ದಸರಾ ಟೈಮಲ್ಲಿ ಒಂದು ಕಂತಿನ ಹಣ ಅಥವಾ ಎರಡು ಕಂತಿನ ಹಣ ಜಮೆ ಮಾಡೋ ಸಾಧ್ಯತೆ ಇದೆ. ಬಟ್ ಅಫಿಷಿಯಲಾಗಿ ಏನೂ ಕೂಡ ಅನೌನ್ಸ್ ಮಾಡಿಲ್ಲ. ಯಾಕಂದರೆ ಕಂಟಿನ್ಯೂಸ್ ಹಬ್ಬಗಳು ಬರ್ತಿರೋದ್ರಿಂದ ಒಂದು ಹಬ್ಬಕ್ಕೆ ಕೊಟ್ಟು ಇನ್ನೊಂದು ಹಬ್ಬಕ್ಕೆ ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೊಟ್ಟಿದ್ದಾರೆ, ಈಗ ಗೌರಿ ಗಣೇಶಕ್ಕೆ ಕೊಟ್ಟಿಲ್ಲ. ಈಗ ಮತ್ತೆ ಇವಾಗ ನೆಕ್ಸ್ಟ್ ಮಂತ್ ಆಯ್ತಲ್ಲ, ಈಗ ಮೇ ಬಿ ದಸರಾ ಟೈಮಲ್ಲಿ ಕೊಡುವಂತಹ ಸಾಧ್ಯತೆ ಇದೆ. ಹೇಳೋಕ್ಕಾಗಲ್ಲ, ಒಂದು ಕಂತಿನ ಹಣ ಕೊಡ್ತಾರೆ, ಎರಡು ಕೊಡ್ದಿದ್ರು ಪರವಾಗಿಲ್ಲ, ಮಹಿಳೆಯರಿಗೆ ಅಟ್ಲೀಸ್ಟ್ ಒಂದು ಕಂತಿನಾದ್ರು ಕೊಟ್ಟರೆ ಎಷ್ಟೋ ಹೆಲ್ಪ್ ಆಗುತ್ತೆ. ಸುಮ್ಮನೆ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತಾರೆ, ಕೊಡೋದಿಲ್ಲ. ದುಡ್ಡಿಲ್ಲ ಅಂತ ಅಂದರೆ ಕೊಡೋಕ್ಕಾಗಲ್ಲ ಅಂದರೆ ಅದು ಕೂಡ ಹೇಳೋದಿಲ್ಲ, ಕೊಡ್ತೀವಿ ಅಂತ ಹೇಳ್ತಾರೆ, ಕೊಡೋದಿಲ್ಲ. ಕೆಲವರಿಗೆ ಗೌರಿ ಗಣೇಶ ಹಬ್ಬದಿಂದನೇ ಹಬ್ಬದ ದಿನ ಅಥವಾ ಹಿಂದಿನ ದಿನ ಅಥವಾ ನೆಕ್ಸ್ಟ್ ಡೇ 2000 ರೂಪಾಯಿ ಹಣ ಜಮೆ ಆಗಿದೆ. ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ ಅದು 22ನೇ ಕಂತಿನ ಹಣ ಅಂತ. ಹಾಗೆ ತುಂಬ ಯೂಟ್ಯೂಬಲ್ಲೂ ಕೂಡ ತುಂಬ ಜನ ವೀಡಿಯೋಸ್ ಮಾಡಿದ್ದಾರೆ, 22ನೇ ಕಂತಿನ ಹಣ ಜಮೆ ಆಗೋದು ಗೌರಿ ಗಣೇಶ ಹಬ್ಬದ ದಿನದಿಂದ ಇವತ್ತಿಷ್ಟು ಜಿಲ್ಲೆಗೆ ಅವತ್ತಷ್ಟು ಜಿಲ್ಲೆಗೆ ಅಂತ. ಖಂಡಿತ ಯಾವುದೇ ರೀತಿ ನಂಬಕ್ಕೆ ಹೋಗಬೇಡಿ. ಇನ್ನೂ ಯಾವುದೇ ರೀತಿ 22ನೇ ಕಂತಿನ ಹಣ ಜಮೆನೇ ಆಗಿಲ್ಲ. 21ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಅಂಥವರಿಗೆ ನಾನು ನಿಮಗೆ ಲಾಸ್ಟ್ ಟೈಮು ಕೂಡ ಹೇಳಿದ್ದೆ, ತುಂಬ ಕಡಿಮೆ ಜನಗಳಿಗೆ ಹಾಕ್ತಾ ಇರೋದು 21ನೇ ಕಂತಿನ ಹಣ. ಹಾಗಾಗಿ ಪ್ರೋಸೆಸ್ ತುಂಬಾ ಲೇಟ್ ಆಗ್ತಿದೆ. ಹಾಗಾಗಿ 21ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಅವರಿಗೆ ಪೆಂಡಿಂಗ್ ಹಣ ಬಂದಿರುವಂಥದ್ದು ಗೌರಿ ಗಣೇಶ ಹಬ್ಬದ ಟೈಮಲ್ಲಿ. ಹಾಗಾಗಿ ಕೆಲವರು ಕನ್ಫ್ಯೂಸ್ ಆಗಿದ್ದಾರೆ. ಕೆಲವು ಯೂಟ್ಯೂಬಲ್ಲೆಲ್ಲ ತುಂಬ ವೀಡಿಯೋಸ್ ಬರ್ತಾ ಇದೆ, 22ನೇ ಕಂತಿನ ಹಣ ಜಮೆ ಆಗಿದೆ ಅಂತ. ಯಾವುದೇ ರೀತಿ ನಂಬಕ್ಕೆ ಹೋಗಬೇಡಿ. ಯಾವುದೇ ರೀತಿ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟು ಕೂಡ ಆಗಿಲ್ಲ. ಹಾಗೆ ಜಮೆ ಅಂದರೆ ಅವ್ರು DBT ಮುಖಾಂತರ ಹಣ ಕೂಡ ಹಾಕಿಲ್ಲ. ಅದ್ರ ಬಗ್ಗೆ ಏನೇ ಅಫಿಷಿಯಲ್ ಆಗಿ ಅಪ್ಡೇಟ್ ಬಂದರೂ ಕೂಡ ನಾನು ತಿಳಿಸ್ತೀನಿ. ಇನ್ನೂ 6000 ಹಣ ಬರೋದಿದೆ ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ, 22, 23, 24. ನೋಡೋಣ, ದಸರಾ ಟೈಮಲ್ಲಿ ಹಾಕ್ತಾರಾ, ದೀಪಾವಳಿಗೆ ಹಾಕ್ತಾರಾ, ಅಥವಾ ಹಾಕೋದೇ ಇಲ್ವಾ ಏನು ಅಂದ್ಬಿಟ್ಟು. ಯಾವಾಗಲೂ ಮಾಡ್ದಂಗೆ ಈ ಸರಿ ಕೂಡ ಅದೇ ರೀತಿ ಮಾಡಿದ್ರು. ಹಾಕ್ತೀವಿ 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 ಅಂತ ಪಾಪ ಆ ಮಹಿಳೆಯರು ಎಲ್ಲ ಹೋಪ್ಸ್ ಇಟ್ಕೊಂಡು ಕಮಿಟ್ಮೆಂಟ್ ಇಟ್ಕೊಂಡ್ಬಿಟ್ಟಿರ್ತಾರೆ. ಆ ದುಡ್ಡು ಬರುತ್ತೆ, ಅದಕ್ಕಿಷ್ಟು, ಇದಕ್ಕಿಷ್ಟು, ಅದಕ್ಕಷ್ಟು ಅಂತ. ಸೊ ಬಂದಿಲ್ಲ ಅಂದರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಹಾಕಲ್ಲ ಅಂದರೆ ಹೇಳಲೇಬಾರ್ದು. ಇಲ್ಲ ಹಾಕ್ತೀವಿ ಅಂದಮೇಲೆ ಹಾಕಬೇಕು. ಸುಮ್ಮನೆ ಹಾಕ್ತೀವಿ ಹಾಕ್ತೀವಿ ಅಂತ ಹೇಳ್ತಾರೆ, ಹಣನೇ ಹಾಕಿರೋದಿಲ್ಲ. ನೋಡೋಣ ಏನಾಗುತ್ತೆ ಏನು ಅಂತ, ಹಣ ಕೊಡ್ತಾರಾ ಇಲ್ಲ ಅಂತ. 90% ದಸರಾ ಹಬ್ಬದ ಟೈಮಲ್ಲಿ ಹಾಕೋ ಚಾನ್ಸಸ್ ಇರುತ್ತೆ. ನೋಡೋಣ ಏನಾಗುತ್ತೆ ಏನು. ಅದ್ರ ಬಗ್ಗೆ ಅಫಿಷಿಯಲಾಗಿ ಅನೌನ್ಸ್ಮೆಂಟ್ ಬಂದರೆ ಖಂಡಿತ ನಾನು ನಿಮಗೆ ಆ ವಿಡಿಯೋ ಮಾಡಿ ತಿಳಿಸ್ತೀನಿ. ಹಾಗೆ ನಿನ್ನೆ ನಾನು ರೇಷನ್ ಕಾರ್ಡ್ ಬಗ್ಗೆ ಒಂದು ದೊಡ್ಡ ಅಪ್ಡೇಟ್ ಬಗ್ಗೆ ಆ ವಿಡಿಯೋ ಮಾಡಿ ತಿಳಿಸಿದ್ದೀನಿ. One nation one ration card ಅಂದ್ಬಿಟ್ಟು, ಇದು ಡಿಜಿಟಲ್ ರೇಷನ್ ಕಾರ್ಡ್ ಬಗ್ಗೆ ಅಪ್ಡೇಟ್ ಬಂದಿದೆ. ಅದ್ರ ಬಗ್ಗೆ ಡೀಟೇಲಾಗಿ ಹೆಂಗೆ ಅಪ್ಲೈ ಮಾಡಬೇಕು, ಯಾರೆಲ್ಲ ಅಪ್ಲೈ ಮಾಡಬೇಕು, ಏನು ಡಿಜಿಟಲ್ ರೇಷನ್ ಕಾರ್ಡ್ ಅಂದರೆ ಏನು, ಪ್ರತಿಯೊಂದನ್ನು ಕೂಡ ಡೀಟೇಲಾಗಿ ವಿಡಿಯೋ ಮಾಡಿ ತಿಳಿಸಿದ್ದೀನಿ. ಸೊ ನಿನ್ನೆ ವಿಡಿಯೋನ ಚೆಕ್ ಮಾಡಿ, ಖಂಡಿತ ನಿಮಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಸಿಗತ್ತೆ. ಹಾಗೆ ನೋಡೋದೊಂದೇ ಅಲ್ಲ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.